ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ಒಂದು ಹೊಸ ಸುದ್ದಿಯನ್ನು ತಂದಿದ್ದೇನೆ, ದಯವಿಟ್ಟು ಸ್ಕಿಪ್ ಮಾಡಿ ನೋಡಿ. ಈ ರಾಹುಲ್ ಗಾಂಧಿಯವರು ಇತ್ತೀಚೆಗೆ ಯಾವ ರೀತಿ ರಾಹುಲ್ ಗಾಂಧಿ ಪಟೇಲ್ ಟೀಮ್ನವರು ಯಾವ ರೀತಿ ನಡ್ಕೊಳ್ತಾವ್ರೆ ಅನ್ನೋದು ಒಂದು ಸುದ್ದಿ, ಹೊಸ ಸುದ್ದಿ ಇದೆ. ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮುಂದೆ ವಿಡಿಯೋ ನಾನು ಮುಂದುವರಿಸ್ತಾ ಇದ್ದೀನಿ. ಕಳೆದ ಒಂದು ಮೂರ್ನಾಲ್ಕು ದಿನದಿಂದ, 3-4 ದಿನ, 5 ದಿನದ ಮೇಲೆ ಜಾಸ್ತಿನೇ ಆಗಿತ್ತು ಅಂದ್ಕೊಳ್ಳಿ. ಸಂಸತ್ ಭವನದಲ್ಲಿ ಪ್ರಧಾನಿ ಮೋದಿ ಮೇಲೆ ಹಲ್ಲೆ ನಡೀತದೆ. 8 ಜನ, ಏಳು ಎಂಟು ಜನ ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಮುಂದೆ ಹೋಗಿ ಸಂಸತ್ ಭವನದಲ್ಲಿ ಈ ರೀತಿಯಾಗಿ ರೌಡಿಸಮ್ ಥರ ಹೆಂಗಸರುಗಳು ಹೋಗಿ ಮುತ್ಕೊಳ್ತಾರೆ ಅಂತಂದರೆ ಎಷ್ಟು ಮಟ್ಟಿಗೆ ವಿಪಕ್ಷಗಳು ತಯಾರಾಗಿ ಪೂರ್ವಸಿದ್ಧತೆಯಾಗಿ ಈ ನಿಂತ್ಕೊಂಡಿದೆ ಎಂದು ಇಲ್ಲಿ ಗೊತ್ತಾಗ್ತದೆ. ಜೊತೆಗೆ ಈ ಮೋದಿಯ ಮೇಲೆ ಹತ್ಯೆ ಮಾಡೋಕ್ಕೆ ನಿಂತ್ಕೊಂಡಿದ್ರ, ಬೇರೆ ಅವರು ನ್ಯಾಯ ಕೇಳೋಕೆ ನಿಂತ್ಕೊಂಡಿದ್ರ ಅನ್ನೋದೇ ಒಂದು ಕ್ವಶನ್ ಮಾರ್ಕು. ಅದಷ್ಟೇ ಅಲ್ಲ, ಇತ್ತೀಚೆಗೆ ಒಂದು ವಿಡಿಯೋ ವೈರಲ್ ಆಯಿತು. ಯಾವ್ದಪ್ಪ ವಿಡಿಯೋ ಅಂತಂದರೆ, ಈ ಪ್ರಹ್ಲಾದ್ ಜೋಶಿಯವರು ಪ್ರೆಸ್ ಮೀಟ್ ಮಾಡ್ತಿರ್ತಾರೆ. ಪ್ರೆಸ್ ಮೀಟ್ ಮಾಡ್ತಿರುವಾಗ ಈ ವಿರೋಧ ಪಕ್ಷದವ್ರು ಏನು ಮಾಡ್ತಾರೆ, ಬೇಕು ಬೇಕು ಇವ್ರು ರಾಹುಲ್ ಗಾಂಧಿ ಪಟೇಲ್ ಟೀಮ್ನವ್ರು ಏನು ಮಾಡ್ತಾ ಇದ್ದಾರೆ, ಬೇಕು ಅಂತಲೇ ಅಲ್ಲಿಗೆ ಹೋಗಿ ಪ್ರೆಸ್ ಮೀಟ್ ಮಾಡ್ತಿದ್ದಾಗ ಈ ಪ್ರಹ್ಲಾದ್ ಜೋಶಿ ಹತ್ರ ಹೋಗಿ ಕಿತಾಪತಿ ಮಾಡೋದು, ಬನ್ನಿ ಮಾತಾಡೋಣ ಅನ್ನೋದು, ಇದೆಲ್ಲ ಯಾವ ರೀತಿ ಕಿತಾಪತಿ? ಯಾರು ಇದುವರೆಗೆ ಮುಖ್ಯ ಅದು ಪ್ರಧಾನಮಂತ್ರಿ ಸ್ಥಾನಕ್ಕೆ ನಿಂತ್ಕೊಳ್ತಾ ಅರ್ಹತೆ ಇರೋರು ಈ ರೀತಿ ನಡ್ಕೊಳ್ತಾರೆ ಅಂತಂದರೆ ನಿಜಕ್ಕೂ ಕೂಡ ಒಂದು ಅವಮಾನೀಯ ಕೃತ್ಯ ಅಂತಲೇ ಹೇಳ್ಬೋದು. ಯಾಕೆಂದರೆ ಒಬ್ಬರು ಖಾಸಗಿ ಸ್ಥಾನದಲ್ಲಿ ನಿಂತ್ಕೊಂಡು ಮಾತಾಡ್ತಿರುವಾಗ ಅಡ್ಡ ಹೋಗಿ ಒಂದು ಮಾಡೋದು ಎಷ್ಟರ ಮಟ್ಟಿಗೆ ಅನ್ನೋದು ಜನಗಳಿಗೆ ಬಿಡಬೇಕಾಗತ್ತೆ. ಇದೊಂದೇ ಅಲ್ಲ, ಮತ್ತು ಇತ್ತೀಚೆಗೆ ಮೊನ್ನೆಯಿಂದ ಒಂದು ವಿಡಿಯೋ ವೈರಲ್ ಆಯಿತು.
ಪ್ರಧಾನಿಗೆ ಬೆದರಿಕೆ ಹಾಕಿದಂಥ ಪ್ರಕರಣ.
ಏನಪ್ಪ ಅಂದರೆ
ಪ್ರಧಾನಿಗೆ ಏನಾದರೂ ಬೆದರಿಕೆ ಹಾಕ್ಲಿಕ್ಕೆ ಸಾಧ್ಯನಾ?
ಸಭಾಧ್ಯಕ್ಷರ ರೂಮ್ಗೆ ಹೋಗಿ ಸಭಾಧ್ಯಕ್ಷರ ಮೇಲೆ ಹಲ್ಲೆ ಮಾಡೋದಕ್ಕೆ 8 ಜನ MPಗಳು ಸೇರಿಕೊಂಡು ಮಾತಾಡ್ತಾ ಇರೋದು, ಒಂದು ಜೋರು ಮಾಡ್ತಾ ಇರೋದು, ಹಲ್ಲೆ ಮಾಡ್ತಾ ಇರೋದು, ಈ ಥರ ಒಂದು ಅವ್ಯಾಚವಾಗಿ ಬೈತಾ ಇರೋದು, ಈ ಥರ ಒಂದು MPಗಳು ಮಾಡ್ತಾ ಇದ್ದಾರಾ?
ಸ್ಪೀಕರ್ ಸುಳ್ಳು ಹೇಳ್ತಾ ಇದ್ದಾರೆ ಅಂದಿದ್ದು ಪ್ರಿಯಾಂಕ್. ಸುಳ್ಳು ಹೇಳ್ತಾ ಇದ್ದಾರೆ ಸ್ಪೀಕರ್. ಪ್ರಿಯಾಂಕಾ ಗಾಂಧಿ ವಾದ್ರಾ ಹೇಳಿದರು. ಎಲ್ಲಾದರೂ ಪ್ರಧಾನಿಯವರಿಗೆ ಹೋಗಿ ನಾವೇನಾದರೂ ಅವ್ರಿಗೆ ಅವಮಾನ ಮಾಡ್ಲಿಕ್ಕೆ ಸಾಧ್ಯನಾ? ಇದು ಸುಳ್ಳಿದು.
ಇದುವರೆಗೂ ಈ MPಗಳು ಮಾಡಿದಂಥ ಅದು ಈ ಥರ MPಗಳು ಅವ್ಯಾಚವಾಗಿ ನಡ್ಕೊಳ್ಳೋದು, ಅವ್ಯಾಚವಾಗಿ ಬೈಯೋದು, ಅವ್ಯಾಚವಾಗಿ ನಡ್ಕೊಳ್ಳೋದು, ಯಾವ ಥರ MPಗಳು, ಯಾವ ಯಾವ ಇದುವರೆಗೂ ಈ ಇತಿಹಾಸದಲ್ಲಿ ಈ ಯಾವ ಡೇಟಲ್ಲಿ ಯಾವ ಇಸ್ವಿಲಿ MPಗಳಾದವರು ಈ ಥರ ನಡ್ಕೊಂಡಿದ್ದಾರೆ?
ಈಗ ನೋಡಿ, ಅದಕ್ಕೆ ಕಿರಣ್ ರಿಜಿಜು ವಿಡಿಯೋ ಬಿಡುಗಡೆ ಮಾಡಿದ್ದಾರೆ. ಸ್ಪೀಕರ್ ಕಚೇರಿನಲ್ಲಿ ಯಾವ ರೀತಿ ಬೆದರಿಕೆ ಹಾಕಿದರು, ವಿಪಕ್ಷ ಮಹಿಳಾ ಸಂಸದರು ಏನೇನು ಮಾತಾಡಿದ್ರು, ಬರಲಿ ಸಂಸತ್ತಿಗೆ ಏನೇನು ಮಾಡ್ತೀವಿ ನೋಡಿ ಅಂತ ಹೇಳಿದ್ದು. ಸ್ಪೀಕರ್ ಕಚೇರಿನಲ್ಲಿ ನಡೆದಂಥ ವಾಗ್ವಾದ,
ಯಾರು ಓಂ ಪ್ರಕಾಶ್ ಬಿರ್ಲಾ ರೂಮ್ಗೆ ಹೋಗೋದು, ಅವ್ರ ಮೇಲೆ ಗಲಾಟೆ ಮಾಡೋದು, ಜೊತೆಗೆ ಮೋದಿಯವ್ರ ಮೇಲೆ ಗಲಾಟೆ ಮಾಡೋದು, ಯಾವ MPಗಳು ಇದುವರೆಗೂ ಮಾತಾಡಿದ್ದಾರೆ?
ಸ್ಪೀಕರ್ ಓಂ ಬಿರ್ಲಾ ಕಚೇರಿಗೆ ನುಗ್ಗಿದಂಥ ಸಂಸದರು ಮಾತಾಡಿದ್ದೇನು, ಅದರ ಬಗ್ಗೆ ವಿಡಿಯೋ ಬಿಡುಗಡೆ ಮಾಡಿದ್ದಾರೆ.
ಯಾರೂ ಮಾತಾಡಿಲ್ಲ. ಇವೆಲ್ಲ ನೋಡ್ತಾ ಇದ್ರೆ ಏನೋ ಮೋದಿ ಮೇಲೆ ಒಂದು ಇಲ್ಲ ಒಂದು ಸಂಚನ್ನು ರೂಪಿಸಿದ್ರಾ ಅನ್ನೋದು ಒಂದು ಗುಮಾನಿ ಆಗ್ತಾ ಇದೆ. ಅದಕ್ಕಾಗಿ ಇವರು ಏನು ಮಾಡಿದ್ರು, ರಾಹುಲ್ ಗಾಂಧಿಯವರು ಮೊನ್ನೆ ಮೊನ್ನೆ ತಾನೇ ಸಂಸತ್ ಭವನದಲ್ಲಿ ನಿಂತ್ಕೊಂಡು ಈ ಇವರು ಬರೆದಂಥ ಒಂದು ಪುಸ್ತಕ ಇದೆ. ಮಿಲಿಟರಿ ಅಧಿಕಾರಿ ಒಬ್ಬರು ಬರೆದಂಥ ಪುಸ್ತಕ ತಗೊಂಡು ನಿಮ್ಮ ಹೆಸರಿದೆ, ನಿಮ್ಮ ಪ್ರಸ್ತಾಪ ಇದೆ, ಅವ್ರು ಯಾರೋ ಬರೆದಿದ್ದು ಹೆಸರಿದೆ, ಅದು ಆ್ಯಕ್ಚುಲಿಯಾಗಿ ಹೇಳ್ಬೇಕಂತಂದರೆ ಅದು ಪ್ರಕಾಶನ ಇದನ್ನು ಪ್ರಕಟಣೆ ಮಾಡೋದಕ್ಕೆ ಅನುಮತಿನೇ ಇಲ್ಲ. ಅಂಥ ಪುಸ್ತಕ ತಂದ್ಬಿಟ್ಟು ಅವ್ರ ಮೇಲೆ ಒಂದು ಇಲ್ಲ ಸಲ್ಲದ ಆಪಾದನೆ ಮಾಡೋದು ಅಲ್ಲದೆ ಅವ್ರ ಮೇಲೆ ಜೋರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ವಿಪಕ್ಷಗಳ ಏನಪ್ಪ ಮಾಡೋದು ಅಂದರೆ ಈ ರೀತಿ ಹಲ್ಲೆ ಮಾಡೋದು ನಿಂತ್ಕೊಂಡ್ರು. ಈ ಹಲ್ಲೆ ಮಾಡೋದು ನಿಂತ್ಕೊಂಡಿದ್ದು ಅಲ್ಲದೆ ಏನು ಮಾಡಿದ್ರು ಇವರು? ಹಲ್ಲೆ ಮಾಡೋದು ನಿಂತ್ಕೊಂಡಿದ್ರು ಜೊತೆಗೆ ಇವ್ರನ್ನ ಟೀಕೆ ಮಾಡೋ ಬರೋದಲ್ಲಿ ಯಾರೋ ಇಲ್ಲ ಸಲ್ಲದ ಒಂದು ಆಪಾದನೆ, ಉರುಳಿಲ್ಲದ ಆಪಾದನೆ ಅಂತ ಹೇಳ್ಬೋದು. ಈ ಉರುಳಿಲ್ಲದ ಆಪಾದನೆ ಏನಾಗಿದೆ, ಈ ವಿರೋಧ ಪಕ್ಷಗಳಿಗೆ ಒಂದು ಕೆಂಗಣ್ಣಿಗೆ ಗುರುದೇ ಅದು. ಅಂದರೆ ಕಾಂಗ್ರೆಸ್ ವಿರೋಧ ಪಕ್ಷ ಆದಂಥ ಈಗ ಮೋದಿಜಿಯವರ ಪಕ್ಷ ಆಡಳಿತದ ಪಕ್ಷ ಕಾಂಗ್ರೆಸ್ ಕೇಂದ್ರದಲ್ಲಿ, ಆ ಆಡಳಿತದ ಪಕ್ಷದ ಕೇಂದ್ರಕ್ಕೆ ಒಂದು ಮುಜುಗರ ಉಂಟಾಗಿ ಅವ್ರ ಮೇಲೆ ಹಕ್ಕುಚ್ಯುತಿ ಮಂಡನೆ ಮಾಡಬೇಕು ಅಂದ್ಬಿಟ್ಟು ಕಿರಣ್ ಮಜೂದವರು, ಕಿರಣ್ ಅವರು ಕೂಡ ಅವರು ವಾದ ಮಾಡಿದ್ದಾರೆ. ಇದನ್ನು ಏನಾರು ಆಗಲಿ ಇವ್ರನ್ನ ಸಭ ಇದು ಇದೆ ಯಾವುದರಿಂದ MP ಸ್ಥಾನದಿಂದ ಉಚ್ಚಾಟನೆಗೊಳಿಸ್ಬೇಕು, ಇದನ್ನು ಅವ್ರನ್ನ ಒಂದು ರೀತಿ ತೆಗಿಬೇಕು ಅಂತ ಹಕ್ಕುಚ್ಯುತಿ ಮಂಡನೆ ಮಾಡಬೇಕು ಅಂದ್ಬಿಟ್ಟು ಒಂದು ಸಂಸತ್ ಭವನದಲ್ಲಿ ಈ ಸ್ಪೀಕರ್ ಮುಂದೆ ವಾದ ಮಾಡ್ತಾರೆ. ಇದನ್ನು ತಗೊಂಡಿದ್ದಾರೆ, ಕೈಗೆ ತಗೊಂಡಿದ್ದಾರೆ. ಮತ್ತು ಇತ್ತೀಚೆಗೆ ನಡೆದಂಥ ವಿದ್ಯಮಾನಗಳನ್ನ ಹಿಂದ್ಗಡೆ ನೋಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಪಟೇಲ್ ನಮ್ಮ ಟೀಮ್ನವ್ರು ಏನು ಮಾಡಿದ್ರು, ಈ ಹಕ್ಕುಚ್ಯುತಿ ಮಂಡನೆ ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಆಗಲೇ ಇನ್ನು 3-4 ವಿಡಿಯೋಗಳು ಮಾಡಿದ್ದೀನಿ. ಈ ತಮಿಳುನಾಡಿನ ಒಂದು ತಿರುಪುರ ಕೊಂಡೆ ವಿಷಯದಲ್ಲಿ ಆಗಿರ್ಬೋದು, ಹೈಕೋರ್ಟ್ನಲ್ಲಿ ಈ ಹಿಂದೂಗಳ ಪರವಾಗಿ ಕೊಟ್ಬಿಟ್ರು ಅಂದ್ಬಿಟ್ಟು ಆ ಜಡ್ಜ್ಗಳಿಗೆ ಹಕ್ಕುಚ್ಯುತಿ ಮಂಡನೆ ಮಾಡಬೇಕು ಅಂತ ಈ ಯಾರೋ ಕಾಂಗ್ರೆಸ್ನ ರಾಹುಲ್ ಗಾಂಧಿ ಪಟೇಲ್ ನಮ್ಮ ಟೀಮ್ನವರೆಲ್ಲ ಕೂತ್ಕೊಂಡು, ಯಾರು ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಮತ್ತು 7 ನಮ್ಮ ಕರ್ನಾಟಕ ಸಂಸದರು ಸೇರಿದಂತೆ ಒಂದು 8 ಜನ 9 ಜನ ಮಹಿಳಾ MPಗಳು ಸೇರಿದಂತೆ ಅವರು ಒಂದು ಲೆಟ್ರ್ ಕೊಡ್ತಾರೆ ಹಕ್ಕುಚ್ಯುತಿ ಮಂಡನೆ ಇಂಥ ಕೊಟ್ಟವ್ರಿಗೆ. ಅದು ಅವರೊಬ್ರಿಗೆ ಕೊಟ್ಟಿಲ್ಲ, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶ ಆದಂಥ ಅವ್ರ ಮೇಲೂ ಕೂಡ ಒಂದು ಲೆಟ್ರ್ ಕೊಟ್ಟು ಅವ್ರನ್ನ ಹಕ್ಕುಚ್ಯುತಿ ಮಂಡನೆ ಮಾಡಬೇಕು, ಯಾಕೆ ಹಿಂದೂಗಳ ಪರವಾಗಿ ಕೊಟ್ಟರು ಅಂತ. ಈ ರೀತಿ ಹಿಂದೂಗಳ ಕೊಟ್ಟರೆ ತಪ್ಪೇನಿದೆ? ಹಿಂದೂಗಳು ಕೊಡಬಾರ್ದಾ? ಇವರು ಹಿಂದೂಗಳಿಗೆ ನೋವಾದರೂ ಪರವಾಗಿಲ್ಲ, ಮುಸ್ಲಿಮ್ಗೆ ನೋವಾಗ್ತದೆ ಅಂತ ಹೇಳ್ತಾರಲ್ಲ, ಇದು ಯಾವ ರೀತಿ ನ್ಯಾಯ ಅಂತ ನಾವು ಒಂದು ಪತ್ರಕರ್ತರಾಗಿ ಹಾಗೂ ವಿಶ್ಲೇಷಣೆ ಮಾಡುವಂಥವರಾಗಿ ನಾವು ಜನಸಾಮಾನ್ಯರಾಗಿ ಇದು ನಾವು ಕ್ವಶನ್ ಕ್ರೈಸ್ ಮಾಡಬೇಕಾಗತ್ತೆ. ನೀವು ಒಂದು ಪಕ್ಷಕ್ಕೆ ಒಂದು ಧರ್ಮವನ್ನು ಓಲೈಸೋದಾದರೆ ಹಿಂದೂ ಧರ್ಮ, ಬಹುಸಂಖ್ಯಾತವಾದಂಥ ಹಿಂದೂ ಧರ್ಮ ಏನು ಮಾಡಬೇಕಾಗತ್ತೆ? ಬಹುಸಂಖ್ಯಾತ ಹಿಂದೂ ಧರ್ಮ ಏನು ಮಾಡಬೇಕಾಗತ್ತೆ? ಅವ್ರ ಪರವಾಗಿ ನಿಂತ್ಕೊಳ್ಳಿ, ಆವಾಗ ನಿಮ್ಗೆ ಶಬಾಷ ಅಂತ ಹೇಳ್ತಾರೆ. ನೀವು ಅದನ್ನು ಬಿಟ್ಬಿಟ್ಟು ಅಲ್ಪಸಂಖ್ಯಾತರಿಗೋಸ್ಕರ ನೋವಾಗ್ತದೆ ಅಂದ್ಬಿಟ್ಟು ಜಡ್ಜ್ಗಳಿಗೆ ಇಂಪೀಚ್ಮೆಂಟ್ ಅಂತೀರಾ. ಆದರೆ ನೀವು ಮೋದಿಯವರ ಬಗ್ಗೆ ಇಂಪೀಚ್ಮೆಂಟ್ ಮಾತಾಡೋದಕ್ಕೆ ಇಂಪೀಚ್ಮೆಂಟ್ ಯಾಕೆ ತರಬಾರ್ದು ಅನ್ನೋದು ಒಂದು ಕ್ವಶನ್, ದೊಡ್ಡ ಕ್ವಶನ್ ಅಂತ ನಾವು ಹೇಳ್ಬೋದು. ಯಾಕೆ ನಿಮ್ಮಲ್ಲಿ ರಾಹುಲ್ ಗಾಂಧಿ ಮೇಲೆ ಇಂಪೀಚ್ಮೆಂಟ್ ಯಾಕೆ ತರಬಾರ್ದು? ಇಂಪೀಚ್ಮೆಂಟ್ ತಂದು ನಿಮ್ಮ ಸ್ಥಾನದಿಂದ ರದ್ದು ಯಾಕೆ ಕಳಿಸ್ಬಾರ್ದು? ಅದರಿಂದ ನಾವು ಇನ್ನೊಂದು ವಿಷಯ ಬನಗೊಳ್ಳಬೇಕಂದ್ರೆ ನಿಮ್ಮ ಭಾರತೀಯತೆಯನ್ನು ನಾವು ಕ್ವಶನ್ ಮಾಡಬೇಕಾಗಿದೆ. ನೀವು ಭಾರತೀಯರು ನಿಜವಾಗಲೂ ನೀವೇನು ಮಾಡ್ತೀರಿ? ನಿಮ್ಗೆ ಎಸ್ಕಾಟ್ ಅಂತ ಇರ್ತದೆ. ಎಸ್ಕಾಟ್ನ ನೀವು ತಪ್ಪಿಸ್ಬಿಟ್ಟು ಹೊರದೇಶಕ್ಕೆ, ವಿದೇಶಕ್ಕೆ ಹೋಗ್ತಿದ್ದೀರಾ. ಯಾರು ಅನುಮತಿ ತೊಗೊಂಡು ಹೋಗ್ತಿದ್ದೀರಾ ಹೊರದೇಶಕ್ಕೆ ಒಬ್ಬೊಬ್ಬರೇ? ನಿಮಗೆ ಎಸ್ಕಾಟ್ ತಾನೇ ಯಾಕೆ ಕೊಡಬೇಕು? ನೀವು ಭಾರತೀಯನೇ ಇಲ್ಲ. ಈಗ ಅದು ಕೂಡ ತೀರ್ಮಾನ ಆಗುತ್ತೆ ಮುಂದೆ ಮುಂದೆ. ಏನಪ್ಪ, ನೀವು ಭಾರತೀಯ ಅಥವಾ ಅಲ್ವೋ ಅನ್ನೋದಕ್ಕೆ ಕ್ವಶನ್ನು ಕೇಸ್ ನಡೀತಿದ್ದರಿಂದ ಅದು ಸ್ಟೇನಲ್ಲಿದೆ. ಆ ಸ್ಟೇನಲ್ಲಿ ಮುಂದೆ ಅದರ ಸಿಕ್ಕಿ ಅದರಲ್ಲೇ ಏನಾಗುತ್ತೋ, ಮೋಸ್ಟ್ಲಿ ನನ್ನ ಪ್ರಕಾರ ಭಾರತೀಯತೆ ಅವರು ಪೌರತ್ವವನ್ನು ದೃಢಪಡಿಸಬೇಕು ಅಂತಂದರೆ ಹುಟ್ಟಿದ ಒಂದು ಪ್ಲೇಸ್ ಯಾವುದು, ಅವ್ರು ಹುಟ್ಟಿದ ಜಾಗ ಯಾವುದು, ಎಲ್ಲಿ ಹುಟ್ಟಿದ್ರು, ಎಲ್ಲಿಂದ ಬಂದರು, ಅದು ಪ್ರಮುಖವಾಗಿರ್ತದೆ. ರಾಹುಲ್ ಗಾಂಧಿ ಹುಟ್ಟಿದ ಸ್ಥಾನ ಯಾವುದು ಅಂತ ಇದುವರೆಗೂ ನಾವು ಪತ್ರಕರ್ತರಾಗಿ ಇಷ್ಟು ವರ್ಷ ಸೇವೆ ಸಲ್ಲಿಸಿದ್ರು ನಮಗೆ ಹುಟ್ಟಿದ ಪ್ಲೇಸು ರಾಜೀವ್ ಗಾಂಧಿ ಮದುವೆ ಆದರೂ ಇಟಲಿಲಿ ಅಂತ ಒಂದು ಅಷ್ಟೇ ಕೇಳಿದ್ವು ಹೊರತು ಇವ್ರು ಎಲ್ಲಿ ಹುಟ್ಟಿದ್ರು ಅಂತ ನಮಗೆ ಗೊತ್ತಿಲ್ಲ. ಇವಾಗ ಕೋರ್ಟ್ನಲ್ಲಿ ಇದು ಸಬ್ಜೆಕ್ಟ್ ಇರೋದ್ರಿಂದ ಅದರಲ್ಲಿ ಇವ್ರ ಮೇಲೆ ಇಂಪೀಚ್ಮೆಂಟ್ ಆಗ್ತಾ ವಿರೋಧ ಪಕ್ಷ ಅಂದರೆ ಈಗ ಕಾಂಗ್ರೆಸ್ ವಿರೋಧ ಪಕ್ಷ ಆದರೆ BJP Modi G ಪಕ್ಷ ಆಡಳಿತ ಪಕ್ಷ ಆಗಿರೋದ್ರಿಂದ ಅವರು ಇಂಪೀಚ್ಮೆಂಟ್ ಮಾಡಬೇಕು ಅಂತ ನಿಮ್ಮ ಮೇಲೆ ಇಂಪೀಚ್ಮೆಂಟ್, ರಾಹುಲ್ ಗಾಂಧಿ ಮೇಲೆ ಇಂಪೀಚ್ಮೆಂಟ್ ಮಾಡಬೇಕು ಅಂದ್ಬಿಟ್ಟು ಇಲ್ಲೆಲ್ಲದಂಥ ಒಂದು ವಾಗ್ವಾದ ನಡೀತಾ ಇದೆಯಲ್ಲ, ಇದು ನಿಜವಾಗ್ಲೂ ಸಾರ್ವಜನಿಕರಿಗೆ ನೀವು ಯಾವ ರೀತಿ ಕಾಂಗ್ರೆಸ್ ಪಕ್ಷದ ಯಾವ ರೀತಿ ನ್ಯಾಯ ಕೊಡ್ತೀರಾ, ಯಾವ ರೀತಿ ನ್ಯಾಯ ಕೊಡ್ತೀರಾ, ಯಾವ ರೀತಿ ಒಂದು ನೀವು ಎಲ್ಲ ಸರ್ವಧರ್ಮ ಸಮನ್ವಯ ಅಂತ ನಾವು ಏನು ಹೇಳ್ತೀವಿ, ನೀವು ನಿಮ್ಮ ಕಾಂಗ್ರೆಸ್ ಪಕ್ಷದವರು ಸರ್ವಧರ್ಮ ಸಮನ್ವಯ ಸಹಿಷ್ಣುತೆ ಉಳ್ಳವರು ಅನ್ನೋ ರೀತಿ ನೀವು ನಡ್ಕೋತಾ ಇದ್ದೀರಾ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಕೂಡ ಈ ಮೊನ್ನೆ ಮೊನ್ನೆ ಈಗ ನಡೆದಂಥ RSS ವಿಚಾರದಲ್ಲಿ ಈ RSSನ ಶೋಭಾಯಾತ್ರೆ ನಡೆಸಬಾರ್ದು ಅಂತ ಒಂದು ತಗದೆ ತೆಗೆದು ಗಲಾಟೆ ಮಾಡಿ ಅವ್ರನ್ನ ಈ ನಿಲ್ಲಂಗೆ ತಡೀತಾರೆ. ತಡೆದು ಜೈಲಿಗೆ ಲಾಠಿ ಚಾರ್ಜ್ ಮಾಡೋದು. ನಂತರ ಹೈಕೋರ್ಟ್ನಿಂದ ಅದನ್ನು ಯಾತ್ರೆಗೆ, ಶೋಭಾಯಾತ್ರೆಗೆ ಸಂಬಂಧಪಟ್ಟಂತೆ ಅದನ್ನು ಪರ್ಮಿಷನ್ ತೊಗೊಂಡು ಬಂದಮೇಲೆ ಇವರು ಇಲ್ಲ ನಾವೇ ಕೊಡ್ತಿದ್ವು, ನಮ್ಮ ಹತ್ರ ನೀವು ಕಂಡೀಷನ್ ನೀವು ಒಪ್ಪಲಿಲ್ಲ, ಅದಕ್ಕೆ ನಾವು ಕೊಟ್ಟಿಲ್ಲ ಇಂಥ ಏನೋ ಒಂದು ಕಾರಣ ಹೇಳಿ ಈ ಥರ ಒಂದು ನಡ್ಕೊಳ್ತೀರಲ್ಲ, ಇದು ನಿಜಕ್ಕೂ ಕೂಡ ಜನಗಳಿಗೆ ಶೋಭೆ ತರುವಂಥದ್ದಲ್ಲ ಅಂತ ಹೇಳ್ದ ಈ ಕಾಂಗ್ರೆಸ್ ಪಕ್ಷದವರು ಈ ನೀವು ಜನಗಳಿಗೆ ಒಳ್ಳೇದು ಮಾಡ್ತೀರಾ ಅಥವಾ ಕೆಟ್ಟದ್ದು ಮಾಡ್ತಿದ್ದೀರೋ? ಈಗ ಜನಗಳಿಗೆ ಯಾರು ಪಾಪ ಅಂದರೆ ಈಗಾಗಲೇ ನಿಮ್ಮ ಕಾಂಗ್ರೆಸ್ ಪಕ್ಷ ಏನು ಅನ್ನೋದು ನಿಮ್ಗೆ ಗೊತ್ತಾಗ್ಬಿಟ್ಟಿದೆ. ಈ ಕಾಂಗ್ರೆಸ್ ಪಕ್ಷ ಏನು ಅಂತ ಆದರೆ ನಿಮ್ಮ ಒಂದು ಈ ಒಂದೇ ಧರ್ಮದ ಧೋರಣೆ ಏನಿದೆ, ಆ ಪಕ್ಷಕ್ಕೆ ಆ ಧರ್ಮದವ್ರಿಗೆ ಕೊಡಬೇಕು, ಇನ್ನೊಂದು ಧರ್ಮ ಏನಾದರೂ ಪರವಾಗಿಲ್ಲ ಅನ್ನೋ ಧೋರಣೆ ಇದೆ. ಇದು ನಮ್ಮ ಹಿಂದೂ ಧರ್ಮದಲ್ಲಿ ಯಾರೂ ಒಪ್ಪೋದಿಲ್ಲ. ಹೀಗಾಗಿ ಇದು ಒಂದು ಕ್ವಶನ್ ಮಾರ್ಕ್ ಆಗಿದೆ. ನೋಡ್ತಾ ಇದ್ವಿ, ಈಗಾಗಲೇ ನಮ್ಮ ಭಾರತ ಮೂರು ಭಾಗ ಆಗದೆ. ಏನಪ್ಪ ಅನ್ನೋದು ಒಂದು ಪೂರ್ವ ಪಾಕಿಸ್ತಾನ, ಒಂದು ಪಶ್ಚಿಮ ಪಾಕಿಸ್ತಾನ, ನಮ್ಮ ಇಂಡಿಯಾ. ಯಾರು ಮಾಡಿದ್ದು? ಕಾಂಗ್ರೆಸ್ ಪಕ್ಷದವ್ರು ಮಾಡಿದ್ದು. ಯಾವಾಗ ಈಗ ನಮ್ಮ ಒಂದು ಧೋರಣೆ ಏನಿತ್ತು, ಹಿಂದೂಗಳೆಲ್ಲ ನಮ್ಮ ಭಾರತಕ್ಕೆ ಬರಬೇಕು, ಇವರೆಲ್ಲ ಈ ಮುಸ್ಲಿಮ್ನವರು ಬೇರೆ ಕಡೆ ಹೋಗಬೇಕು ಅಂತಲೇ ಒಂದು ತೀರ್ಮಾನ ಆಗಿ ಮಾಡಿದಾಗ ಏನು ಮಾಡಿದ್ರು ಗಾಂಧೀಜಿಯವರು ಆಯಿತು ಒಪ್ಕೊಂಡು ಕಡೆಯ ಮೂಮೆಂಟಲ್ಲಿ ಈ ಅವು ಯಾರ್ಯಾರು ಎಲ್ಲೆಲ್ಲಿ ಇರ್ತಾರೋ ಅಲ್ಲಲ್ಲೇ ಉಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈಗ ಆ ಬಾಂಗ್ಲಾದೇಶದಲ್ಲಿ ಏನಪ್ಪ ನಡೀತಾ ಇದೆ? ಈ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಒಂದು ನರಮೇಧ ನಡೀತಾ ಇದೆ. ವಿರೋಧ ಪಕ್ಷದವರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು ಯಾವುದೋ ಕೂಡ ಅವರು ಚಕಾರ ಎತ್ತುತ್ತಾ ಇರೋದು ದೊಡ್ಡದು, ಚಕಾರನೇ ತೆಗಿತಾ ಇಲ್ಲ ಹಿಂದೂಗಳಿಗೆ. ಎಲ್ಲಿ ಅಲ್ಪಸಂಖ್ಯಾತರು ಅನ್ನಿಸ್ಕೊಳ್ತಾರೆ ನಮ್ಮ ಇಂಡಿಯಾದಲ್ಲಿ, ಅವರು ಅದೇ ಅಲ್ಪಸಂಖ್ಯಾತರು ಈ ಬಾಂಗ್ಲಾದೇಶದಲ್ಲಿ ಮತ್ತು ಪಾಕಿಸ್ತಾನದಲ್ಲಿ ಬಹುಸಂಖ್ಯಾತರಾಗಿರ್ತಾರೆ. ಅಲ್ಲಿ ಅಲ್ಪಸಂಖ್ಯಾತರಾದವರು ನಮ್ಮ ಹಿಂದೂಗಳು. ನಮ್ಮ ಹಿಂದೂಗಳ ಮೇಲೆ ಈ ಥರ ಒಂದು ಅತ್ಯಾಚಾರ ನಡೆದಾಗ, ಅಲ್ಲಿ ಹಿಂದೂಗಳ ದೌರ್ಜನ್ಯ ನಡೆದಾಗ ಯಾರೋ ನಮ್ಮ ನ್ಯಾಯ ಕೇಳೋರು? ಇವರು ಇಲ್ಲಿ ರಾಹುಲ್ ಗಾಂಧಿ ಪಟೇಲ್ ಅಂತ. ವೀಕ್ಷಕರೇ, ನಮ್ಮ ಭಾರತ ಒಂದು ದೊಡ್ಡ ಅಖಂಡ ಭಾರತವಂದೇ ನಾವು ಹೇಳ್ತಿದ್ವು. ಈ ಅಖಂಡ ಭಾರತ ಇವತ್ತು ದೇಶ ಮೂರು ಭಾಗ ಇದೆ ಅಂತ ನಾನು ಆಗಲೇ ಹೇಳಾಯಿತು. ಯಾಕಪ್ಪ ಇದು ಅಂದರೆ, ಈಗ ನಾವು ಅಲ್ಪಸಂಖ್ಯಾತರು ಮತ್ತು ಬಹುಸಂಖ್ಯಾತರು ಅಂತ ಏನು ಹೇಳ್ತೀವಿ, ಬಾಂಗ್ಲಾದೇಶದಲ್ಲಿ ಹಿಂದೂಗಳೇ ಬಹುಸಂಖ್ಯಾತರಾಗಿದ್ದರು. ಇವಾಗ ಏನಾಗಿದ್ದಾರೆ ಅನ್ನೋದು ಒಂದು ಕ್ವಶನ್ ಮಾರ್ಕು. ಅಲ್ಲಿ ಅಲ್ಪಸಂಖ್ಯಾತರಾಗಿದ್ದಾರೆ. ಈಗ ಆ ಬಾಂಗ್ಲಾದೇಶದಲ್ಲಿ ಕಂಪ್ಲೀಟಾಗಿ ಈ ಒಂದು ಹಿಂದೂಗಳನ್ನೇ ನಾಶ ಮಾಡಬೇಕು, ಹಿಂದೂಗಳನ್ನ ಇದು ಈ ಇರಬಾರದು ಅನ್ನೋದು ಅಲ್ಲಿ ಜನತೆಗಳು, ಅಲ್ಲಿ ಮುಸಲ್ಮಾನ ಧರ್ಮದವರು ಈ ಥರ ತೀರ್ಮಾನ ಮಾಡೋರು ಅಂದರೆ ನಿಲ್ಲಕ್ಕೂ ಅದಕ್ಕಿಂತ ದೌರ್ಭಾಗ್ಯ ಆಗಿಲ್ಲ. ಇನ್ನು ಭಾರತದಲ್ಲಿ ಈ ರೀತಿ ಘಟನೆಗಳು ಮುಂದೆ ಮುಂದೆ ಯಾಕೆ ನಡೀಬಾರ್ದು ಅನ್ನೋದು ಹಿಂದೂಗಳ ಒಂದು ಭಾವನೆ ಆಗಿದೆ. ಅದಕ್ಕೋಸ್ಕರವಾಗಿ ಈಗ ಹೊಸ ಹೊಸ ಒಂದು ನಿಯಮಗಳು CAA ಅಂದರೆ UCC ಇವೆಲ್ಲ ಬರ್ತಾ ಇದೆ. ಅಂದರೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಇವೆಲ್ಲ ಬರ್ತಾ ಇದೆ. ಯಾಕೆ ಅಂದರೆ ನಾಳೆ ದಿವಸ ಬಾಂಗ್ಲಾದೇಶದಲ್ಲಿ ನಡೆದಂತಹ ಒಂದು ಆಘಾತಗಳೇನಿದೆ ನಮ್ಮ ಭಾರತಕ್ಕೆ ಬರಬಾರ್ದು. ಈಗ ಬಾಂಗ್ಲಾದೇಶದಲ್ಲಿ ಹಿಂದೂಗಳನ್ನ ಹತ್ಯೆ ಹಾಗೆ ನರಮೇಧಗಳು ಮಾಡ್ತಾ ಇದ್ದಾರೆ. ಇವತ್ತು ದಿವಸ ಬಾಂಗ್ಲಾದೇಶದಲ್ಲಿ ಎಲೆಕ್ಷನ್ ನಡೀತಾ ಇದೆ. ಆ ಎಲೆಕ್ಷನಲ್ಲಿ ಯಾವ ಜಮಾತೆ ಇಸ್ಲಾಮಿಯಾ ಮತ್ತು ಬಾಂಗ್ಲಾದೇಶ್ ಪಾರ್ಟಿ ಇವೆರಡೂ ಸೇರ್ಕೊಂಡು ಮಾಡ್ತಾರೆ. ಅವರು ಏನು ಮಾಡ್ತಾ ಇದ್ದಾರೆ? ನಮ್ಮ ಹಿಂದೂಗಳಿಗೆ ಸಪೋರ್ಟ್ ಮಾಡ್ತಾರಾ ಅಥವಾ ನಮ್ಮ ಭಾರತಕ್ಕೆ ಸಪೋರ್ಟ್ ಮಾಡ್ತಾರಾ ಅನ್ನೋದೇ ಒಂದು ಕ್ವಶನ್ ಮಾರ್ಕ್ ಆಗಿದೆ. ಇರೋದ್ರಲ್ಲಿ ಈಗ ಅವರು ಈ ಎರಡೂ ಪಕ್ಷಗಳು ನಮ್ಮ ಭಾರತಕ್ಕೆ ಯೋಗ್ಯತೆಯೇ ಅಲ್ಲ ಅನ್ನೋದು ನಮಗೆ ಒಂದು ಕೇಳಬದ್ದ ವಿಚಾರ. ಇಂಥ ಒಂದು ಅಲ್ಪಸಂಖ್ಯಾತರಲ್ಲಿ ಈ ನಮ್ಮ ಹಿಂದೂಗಳಾಗಿದ್ದಾಗ ಅಲ್ಲಿ ದೌರ್ಜನ್ಯ ಎಷ್ಟು ಮಟ್ಟಿಗೆ ನಡೀತಾ ಇದೆ ಅನ್ನೋದು ಇಲ್ಲಿ ನಾವು ತಿಳಿಸ್ಬೇಕಾಗತ್ತೆ. ಅದಷ್ಟೇ, ಅಲ್ಲಿ ಗಂಟು ಹೋಗೋದು ಬೇಡ. ನಮ್ಮ ಭಾರತ ಬೆಂಗಳೂರಿನಲ್ಲಿ ಕಾಡುಗೋಡಿ ಪೊಲೀಸ್ ಸ್ಟೇಷನ್ಗೆ ಸುಟ್ಟಾಕ್ಬಿಟ್ರು. ಯಾರು ಅಲ್ಪಸಂಖ್ಯಾತರು ಅನ್ನಿಸ್ಕೊಂಡ್ರು. ಅವ್ರಿಗೆ ಆ ಪೊಲೀಸ್ನವ್ರು ಅಲ್ಲಿರೋರು ಅವ್ರು ಯಾರು ಅವ್ರಿಗೆ ಬಿ ರಿಪೋರ್ಟ್ ಹಾಕಿ ಇವ್ರನ್ನ ಆ ಪೊಲೀಸ್ ಸ್ಟೇಷನ್ ಸುಟ್ಟವ್ರಿಗೆ ಬಿ ರಿಪೋರ್ಟ್ ಹಾಕಿ ಕಾಂಗ್ರೆಸ್ ಪಕ್ಷದ ಬಿಟ್ಟವ್ರೆ ಅಂದರೆ ಅವರು ಕಾಂಗ್ರೆಸ್ ಪಕ್ಷದ ಧೋರಣೆ ಎಂಥದ್ದು ಅನ್ನೋ ನಮ್ಮ ಈ ಮೂಲಕ ನಾವು ಹೇಳ್ಬೋದು ವೀಕ್ಷಕರೇ. ಇನ್ನವರು ಈ ಮುಸ್ಲಿಂ ನೋವಾಗುತ್ತೆ ನೋವಾಗುತ್ತೆ ಅಂದರೆ, ಆದರೆ ಬಾಂಗ್ಲಾದೇಶದಲ್ಲಿ ಇರೋರಿಗೆ ಯಾಕೆ ನೋವಾಗಲ್ಲ ಹಿಂದೂಗಳಿಗೆ? ಇದನ್ನು ಕ್ವಶನ್ ನೀವ್ಯಾವ್ದಾರು ಮಾಡಿದ್ದೀರಾ? ಇಲ್ಲ. ಅಥವಾ ಪಾಕಿಸ್ತಾನದಲ್ಲಿ ಇರುವಂಥ ಹಿಂದೂಗಳು ಕಾಶ್ಮೀರದಲ್ಲಿ ಈ ಏನೋ ಧರ್ಮವನ್ನು ಕೇಳ್ಬಿಟ್ಟು ನೀವು ಮುಸ್ಲಿಮ್ಸ ಅಥವಾ ಶಿಯಾ ಸುನ್ನಿನ ಅಂದ್ಬಿಟ್ಟು ಅವ್ರಿಗೆ ಗುಂಡಿಟ್ಟು ಕೊಡ್ತಾರಲ್ಲ, ಇದ್ರ ಬಗ್ಗೆ ಧೋರಣೆ ಬಗ್ಗೆ ನೀವೇನು ಹೇಳ್ತೀರಾ?
ಅನ್ನೋದು ಒಂದು ಕ್ವಶನ್. ಕಾಂಗ್ರೆಸ್ ಪಕ್ಷದವರು ನಿಮ್ಮ ಏನಂದರೆ, ಈಗ ಮೊನ್ನೆ ನಿನ್ನೆ ಒಂದು ಮೋದಿಜಿಯವರು ಒಂದು ತೀರ್ಮಾನ ತಗೊಂಡಾಗ ವಂದೇ ಮಾತರಂ, ವಂದೇ ಮಾತರಂ ಸ್ಟ್ಯಾಂಜ ನೀವು ಕಂಪಲ್ಸರಿಯಾಗಿ ಹೇಳಲೇಬೇಕು. ಮೂರು ಸ್ಟ್ಯಾಂಜ ಇದೆ, ಈಗ ಆರು ಸ್ಟ್ಯಾಂಜ ಇರೋದ್ರಿಂದ ಕಂಪಲ್ಸರಿ ಆಗಬೇಕು. ವಿರೋಧ ಪಕ್ಷದವ್ರು ಏನು ಮಾಡ್ತಾ ಇದ್ದಾರೆ? ಇದು ಸರಿ ಇಲ್ಲ, ಅದು ಆ ಧರ್ಮಕ್ಕೆ ಅದು ನೋವಾಗುತ್ತೆ, ಈ ಧರ್ಮಕ್ಕೆ ನೋವಾಗುತ್ತೆ ಅಂತ ಒಂದು ಹೇಳಿ ಅವರು ಮೋದಿಜಿಯವ್ರ ಬಗ್ಗೆ ಈ ಸಂಸತ್ ಭವನದಿಂದ ಈಚೆ ಬರೋದು ಹೇಗಿದೆ? ಸಂಸತ್ ಈಚೆ ಬಂದು ಗಲಾಟೆ ಮಾಡ್ತಾರೆ. ಈ ಥರ ಗಲಾಟೆ ಮಾಡಿದಾಗ ನೀವು ಯಾವ ಒಂದು ಆಧಾರದ ಮೇಲೆ ಹಿಂದೂಗಳ ಬಗ್ಗೆ ನೀವು ರಕ್ಷಣೆ ಕೊಡ್ತೀರಾ ಅನ್ನೋದ್ರ ಬಗ್ಗೆ ಒಂದು ನಾವು ಕೇಳಬೇಕಾಗತ್ತೆ. ಭಾರತದ ಒಂದು ನಾಗರಿಕರಾಗಿ ನಾವು ಭಾರತದ ಪೌರತ್ವ ಇಟ್ಟುಕೊಂಡು ನಿಮ್ಮ ಬಗ್ಗೆ, ನಿಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ಹಿಂದೂಗಳ ಬಗ್ಗೆ ರಕ್ಷಣೆ ಯಾಕೆ ಕೊಡ್ತೀರಾ ಅನ್ನೋದು ಕ್ವಶನ್ ಮಾರ್ಕ್ ಆಗಿದೆ. ಇದು ಯಾರು ನಮ್ಗೆ ರಕ್ಷಣೆಗೆ, ನೀವು ಹಿಂದೂಗಳಿಗೆ ನೀವು ರಕ್ಷಣೆಗೆ ಬದ್ಧರಾಗಿದ್ದೀರಾ ಅಥವಾ ಇಲ್ವೋ ಅನ್ನೋದು ನೀವು ಈ ಮುಂದೆ ಬರುವ ಎಲೆಕ್ಷನ್ ತಿಳಿಸಿದ್ರೆ ನಿಮ್ಗೆ ಓಟ್ ಬೀಳುತ್ತದೆ. ಅದು ಸರಿಯಾಗಿ ನೀವು ತಿಳಿಸಿಲ್ವಾ? ಇಲ್ಲ. ಈಗ ಡಿ.ಕೆ. ಶಿವಕುಮಾರ್ ಹೇಳ್ತಾರೆ ಒಂದು ಕಡೆ, ನಾವು ಡಿ.ಕೆ. ಶಿವಕುಮಾರ್ ಮುಸ್ಲಿಂ ಬ್ರದರ್ ಅಂತ ಹೇಳ್ತಾರೆ. ಈಗಾಗಲೇ ನಮ್ಮ ಕರ್ನಾಟಕದಲ್ಲಿ ಏನಾಗದೆ ಅಂದರೆ, ಆಗಲೇ ಹಿಂದೆ ಒಂದು ವಿಡಿಯೋದಲ್ಲಿ ಇದೆ, ಸಿದ್ದರಾಮಯ್ಯ ಉತ್ತರಕ್ಕೆ ಹೋಗ್ತೀನಿ ಅಂದರೆ ಡಿ.ಕೆ. ಶಿವಕುಮಾರ್ ದಕ್ಷಿಣಕ್ಕೆ ಹೋಗಿ ನಾನು ನ್ಯಾಯ ಕೇಳ್ತೀನಿ ಅಂತ ಹೇಳ್ತಾರೆ. ಈಗ ನಿನ್ನೆ ತಾನೇ ಒಂದು ಮೀಟಿಂಗ್, ರಾಹುಲ್ ಗಾಂಧಿ ಜೊತೆ ಮೀಟಿಂಗ್ ನೋಡಿದಾಗ ಏನಾಯಿತು? ಫೇಲ್ಯೂರ್ ಆಗೋಯ್ತು ಮುಖ್ಯಮಂತ್ರಿ ಸ್ಥಾನಕ್ಕೆ ಡಿ.ಕೆ. ಶಿವಕುಮಾರ್ಗೆ. ಈಗ ಅವರು ಯಾವುದೋ ಒಂದು ಬೇರೆ ದಾರಿ ಹುಡ್ಕೊಂಡು ಅಥವಾ ಇನ್ನೊಂದು ಏನೋ ದಾರಿ ಹುಡ್ಕೊಂಡು ಈಗ ಅಮೆರಿಕದಲ್ಲೋ ಬೇರೆ ಬೇರೆ ಯಾವುದೋ ಒಂದು ಟೂರ್ಗೆ ಹೋಗುವ ಒಂದು ಪ್ರಯತ್ನ ಪಡ್ತಾ ಇರೋದು ನೋಡ್ತಿದ್ರೆ, ಇದು ಜನಗಳಿಗೆ ಎಲ್ಲೋ ಒಂದು ರೀತಿ ಮಕ್ಮಲ್ ಟೋಪಿ ಹಾಕುವಂಗೆ ಅಂತ ನನಗೆ, ಮಕ್ಮಲ್ ಟೋಪಿ ಹಾಕ್ತಾರೆ ಕಾಂಗ್ರೆಸ್ ಪಕ್ಷದವ್ರು, ಮಕ್ಮಲ್ ಟೋಪಿನೇ ಇಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆ ಯಾವುದು? ಈ ಟೂರ್ ಮಾಡ್ಕೊಂಡು ಹೋಗ್ತಾ ಇರೋದು ಕಾಂಗ್ರೆಸ್ ಪಕ್ಷದವರು. ಹೇಳ್ತಾವ್ರೆ ಸ್ವಂತ ದುಡ್ಡಿಂದ ಹೋಗ್ತಾ ಇದೀವಿ ಅಂತ ಹೇಳ್ತಾರೆ. ಸ್ವಂತ ದುಡ್ಡಿಂದ ಹೋಗೋದಾದರೆ ನೀವು ನಿಮ್ಮ ಸ್ವಂತದ ಹೆಸರಿನಲ್ಲಿ ನಿಮ್ಮ ಒಂದು ಯಾವುದೋ ಒಂದು ವಿಡಿಯೋ ಮಾಡಿಬಿಟ್ಟು, ಇದು ನಂದು ದುಡ್ಡು, ಇದು ನಾನು ದುಡ್ಡಿಂದ ನಾನು ಹೋಗ್ತಾ ಇದ್ದೀನಿ ಅಂತ ನೀವು ಒಂದು ಧೈರ್ಯವಾಗಿ ಒಂದು ವಿಡಿಯೋದಲ್ಲಿ ಮಾಡಿ ತೋರಿಸಿ, ಅಥವಾ ಒಂದು ನೀವು ಪ್ರೂಫ್ ಮಾಡಿ, ಯಾವುದು ನಾವು ಸ್ವಂತ ದುಡ್ಡಿಂದ ಹೋಗ್ತಾ ಇದ್ದೀವಿ, ಯಾವುದೇ ಸಾರ್ವಜನಿಕರ ದುಡ್ಡಿಂದ ಹೋಗ್ತಾ ಇಲ್ಲ ಅಂತ. ಆವಾಗ ಜನಗಳು ಒಪ್ಕೊಳ್ತಾರೆ. ನೀವು ಅದು ಬಿಟ್ಟು ನೀವು ಜನಗಳ ದುಡ್ಡಲ್ಲಿ ಮಜಾ ಮಾಡ್ಕೊ ಹೋಗೋದು ಅಂದರೆ, ಇದು ಕಾಂಗ್ರೆಸ್ ಪಕ್ಷದವರು ಎಲ್ಲ ಒಂತಾವು ಜನಗಳಿಗೆ ಬೆಲೆ ಏರಿಕೆ ಆಗ್ತಾ ಇದೆ ಒಂದು ಕಡೆ, ಈ ಕಡೆ ಬೆಲೆ ಏರಿಕೆ ಆಗ್ತಾ ಇದ್ರೆ ಅವ್ರಿಗೆ ಆ ಬೆಲೆ ಏರಿಕೆ ಬಗ್ಗೆ ಸಂಬಂಧಪಟ್ಟಂತೆ ತಡ್ಕೊಳಕ್ಕಾಗ್ತಾ ಇಲ್ಲ ಜನಗಳು. 50 ದಿವಸ ಜನಗಳಿಗೆ ತಡ್ಕೊಳಕ್ಕಾಗ್ತಿರುವಾಗ ಏನು ಮಾಡಬೇಕು? ಅಂಥದ್ರಲ್ಲಿ ನೀವು ಮಜಾ ಮಾಡ್ಕೊಂಡ್ರೆ ಅದು ಸರಿನಾ? ಅದು ಯಾವ ಜನ ಒಪ್ತಾ ಇದ್ದಾರೆ? ಯಾರು ಜನ ಒಪ್ಪಲ್ಲ. ನೀವು ಹೀಗಾಗಿ ನಿಮ್ಮ ಈ ಎಲ್ಲ ವಿಚಾರಗಳನ್ನ ಒಟ್ಟಾರೆ ನೀವು ಕಾಂಗ್ರೆಸ್ ಪಕ್ಷದವರು ನೀವು ಮುಂದೆ ಆಡಳಿತ, ಈಗ ನೀವು ವಂದೇ ಮಾತರಂ ವಿಚಾರಕ್ಕೆ ಬಂದಾಗ ನೀವು ಒಪ್ಪದೇ ಇರೋರು, ಇನ್ನು ನಮ್ಮ ದೇಶದ ಭದ್ರತೆ ಮತ್ತು ಮುಂದೆ ನಮ್ಮ ಹಿಂದೂ ಸಂಸ್ಕೃತಿಗೆ ಸಂಬಂಧಪಟ್ಟಂತೆ ಬದ್ಧತೆ, ಅದು ನೀತಿ ನಿಯಮ, ನಮ್ಮ ಹಿಂದೂಗಳ ಆಚಾರ ವಿಚಾರ, ನಮ್ಮ ಹಿಂದೂಗಳ ಆಚರಣೆ ಮತ್ತು ಹಿಂದೂಗಳ ಶ್ರದ್ಧಾಭಕ್ತಿಗಳ ಬಗ್ಗೆ ಮುಂದೆ ನೀವು ರಕ್ಷಣೆ ಹೇಗೆ ಕೊಡ್ತೀರಾ ಅನ್ನೋದು ನಮಗೆ ಇಲ್ಲಿ ಕ್ವಶನ್ ಮಾರ್ಕ್ ಆಗಿದೆ. ಅದರಿಂದ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ವಿರೋಧ ಪಕ್ಷದವರು ಯಾರೇ ಆಗಿದ್ರು ನಮ್ಮ ಹಿಂದೂಗಳ ರಕ್ಷಣೆಗೆ ಪ್ರಮುಖವಾಗಿ ಹೋಗಬೇಕು. ಈಗ ನಾನು ಮುಂದೆ ಮುಂದೆ ನೀವು ಹಿಂದೂಗಳ ರಕ್ಷಣೆ ಯಾಕಪ್ಪ ಆಗಬೇಕು ಅಂತಂದರೆ, ಈಗ ಯೋಗಿಜಿಯವರು ಏನು ಮಾಡ್ತಾರೆ? ಎಲ್ಲೆಲ್ಲಿ ಅಕ್ರಮವಾಗಿ ಮಸೀದಿಗಳಿದೆಯೋ ಅಲ್ಲಿಂದ ಹೊಡೆದಾಕೋದು, ಯಾರು ಶಾಂತಿ ನೆಮ್ಮದಿ ಮತ್ತು ಭಂಗವನ್ನು ತರುತ್ತದೋ ಅಲ್ಲಿ ಅವರಿಗೆ ತಕ್ಕ ಪಾಠವನ್ನು ಕಲಿಸೋದು. ನಿಮ್ಮ ಕರ್ನಾಟಕದಲ್ಲಿ ಮಾಡ್ತಾ ಇದ್ದೀರಾ? ಅದು ಮಾಡ್ತಾ ಇಲ್ಲ. ಇನ್ನು ಮುಂದೆ ನೀವು ಬಿಜೆಪಿಲೂ ಅದೇ ರೀತಿ ಏನಾರು ಆದರೆ ಇದು ನಿಜ ಇಲ್ಲ. ಹಿಂದೂಗಳೇ ಒಂದು ಪಕ್ಷವನ್ನು ಹುಟ್ಕೊಂಡು ಮುಂದೆ ವಿಎಚ್ಪಿ, ಅದಕ್ಕಿಂತ ಒಂದು ಬಜರಂಗ ದಳದ ಹಿಂದೂ ಸಮಾಜ ಜಾಗರಣಾ ವೇದಿಕೆ ಅವರೇ ನಿಂತ್ಕೊಂಡು ಅವರೇ ಒಂದು ಬಹುಸಂಖ್ಯಾತರ ಒಂದು ಪಕ್ಷವಾಗಿ ಬೆಳ್ಕೊಂಡು ಅವರೇ ನಿಂತು ಗೆಲ್ಲೋ ಸಾಧ್ಯತೆ ಜಾಸ್ತಿ ಇರುತ್ತೆ ಅಂತ ಹೇಳಿ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಮುಗಿಸೋಕ್ಕಿಂತ ಮುಂಚೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ನವ್ರಿಗೆ, ಸಿದ್ದರಾಮಯ್ಯನವ್ರಿಗೆ, ಡಿ ಕೆ ಶಿವಕುಮಾರ್ಗೆ, ನಮ್ಮ ಹಿಂದೂಗಳಿಗೆ ನೀವು ರಕ್ಷಣೆ ಕೊಡಿ, ಮೊದಲು ಹಿಂದೂಗಳಿಗೆ ರಕ್ಷಣೆ ಕೊಡಿ. ಮತ್ತು ಹಿಂದೂಗಳಿಗೆ ನಿಮ್ಮ ಪೊಲೀಸ್ನವರುಗಳು ಯಾರೇ ಆಗಿರ್ಬೋದು ರಕ್ಷಣೆ ಕೊಡದೆ ಅವ್ರನ್ನ ಅರೆಸ್ಟ್ ಮಾಡ್ತೀರಾ ಅಂದರೆ ಇದಕ್ಕೆ ಅರ್ಥ ಇರಲ್ಲ. ನಿಮಗೆ ನೆಕ್ಸ್ಟ್ ಮುಂದಿನ ಬಾರಿ ಎಲೆಕ್ಷನಲ್ಲಿ ಬುದ್ಧಿ ಕಲಿಸ್ತಾರೆ ಅಂತ ಹೇಳ್ತಾ, ಆದರೆ ರಾಹುಲ್ ಗಾಂಧಿಯವರ ಮೇಲೆ ಇಂಪೀಚ್ಮೆಂಟ್ ತರಲೇಬೇಕಾಗತ್ತೆ, ಅವ್ರನ್ನ ಸ್ಥಾನದಿಂದ ಓಡಿಸ್ಬೇಕಾಗತ್ತೆ. ಈ ಮಾತಿನಲ್ಲಿ ನಾನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ.